Udupi Chikkamagaluru ಕ್ಷೇತ್ರದ ಚುನಾವಣೆ ಮುಗಿದು ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರುಗಳು ಸದ್ಯ ಕೊಂಚ ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದಾರೆ. Udupi ಚಿಕ್ಕಮಗಳೂರು ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗ್ಡೆ ಕೂಡ ಚುನಾವಣೆ ಮುಗಿದ ಮರುದಿನ ಶನಿವಾರದಂದು ತಮ್ಮ ಕುಟುಂಬದೊಂದಿಗೆ ಸಮಯ ಕಳೆದಿದ್ದಾರೆ. ನಾಮಪತ್ರ ಸಲ್ಲಿಕೆಯ ದಿನ ಮೊತ್ತ ಮೊದಲು ತಮ್ಮ ಮನೆಯ ದೇವರಿಗೆ ಪೂಜೆ ಸಲ್ಲಿಸಿ ಮನೆ ದೇವರ ಆಶೀರ್ವಾದ ಪಡೆದು ನಾಮಪತ್ರ ಸಲ್ಲಿಕೆ ಮಾಡಿದ್ದ ಜಯಪ್ರಕಾಶ್ ಹೆಗ್ಡೆಯವರಿಗೆ ಅಂದೇ ಮನೆ ದೇವರು ಆಶೀರ್ವಾದ ನೀಡಿ ಪ್ರಸಾದ ಕೂಡ ನೀಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ಇದೀಗ ಮತದಾನ ಪ್ರಕ್ರಿಯೆ ಮುಗಿದ ಬಳಿಕ ಕೂಡ ಮತ್ತೆ ಜಯಪ್ರಕಾಶ್ ಹೆಗ್ಡೆ ಸಕುಟುಂಬಿಕರಾಗಿ ತಮ್ಮ ಮನೆಯ ಬಳಿಯ ನಾಗದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಈ ಪೂಜೆಯ ಸಂದರ್ಭದಲ್ಲಿ ಕೂಡ ದೇವರ ಸಿಂಗಾರ ಆಶೀರ್ವಾದ ರೂಪದಲ್ಲಿ ಕೆಳಗೆ ಬೀಳುವ ದೃಶ್ಯ ಸೆರೆಯಾಗಿದೆ. ಒಟ್ಟಿನಲ್ಲಿ ನಾಮಪತ್ರ ಸಲ್ಲಿಕೆ ಮತ್ತು ಚುನಾವಣೆ ಪ್ರಕ್ರಿಯೆ ಮುಗಿದ ಬಳಿಕವೂ ಜಯಪ್ರಕಾಶ್ ಹೆಗ್ಡೆಯವರಿಗೆ ಶುಭ ಸೂಚನೆ ಲಭಿಸಿದ್ದು, ಇದು ಮುಂಬರುವ ಫಲಿತಾಂಶದ ಶುಭ ಸೂಚನೆಯೇ ಎಂದು ಅಭಿಮಾನಿಗಳು ಅನುಮಾನಿಸುತ್ತಿದ್ದಾರೆ.